Hi friends, welcome to my channel. ನನ್ನ ಕಿರು ಪರಿಚಯ ಇದು. ನನ್ನ ಹೆಸರು ಪ್ರೇಮ ಅಂತ, ಹೌಸ್ ವೈಫ್. ನಾನು ಓದಿರೋದು ಏನು ಜಾಸ್ತಿ ಏನು ಓದಿಲ್ಲ, ಹತ್ತನೇ ಕ್ಲಾಸ್ ಅಷ್ಟೇ ಓದಿರೋದು. ನನಗೇನು ಜಾಸ್ತಿ ಇಂಗ್ಲೀಷ್ ಎಲ್ಲ ಬರಲ್ಲ. ಯೂಟ್ಯೂಬ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು, ಯೂಟ್ಯೂಬ್ ಮಾಡಿದ್ದೀನಿ. ಟೈಲರಿಂಗ್ ಮಾಡ್ತೀನಿ. ಎಲ್ಲರೂ ಮನೇಲಿ ಯಾಕೆ ನೀನು ಯೂಟ್ಯೂಬ್ ಮಾಡ್ತೀಯಾ, ನಿನಗೆ ಸರಿಯಾಗಿ ಓದೋಕ್ಕೆ ಬರೋಲ್ಲ, ನೀನು ಏನಕ್ಕೆ ಯೂಟ್ಯೂಬ್ ಮಾಡ್ತಾಯಿದ್ದೀಯಾ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೂ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ನಾನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿನ್ನ ವೀಡಿಯೋ ಯಾರು ನೋಡ್ತಾರೆ, ಸುಮ್ಮನೆ ನೀನು ವೀಡಿಯೋ ಮಾಡಿ ಮಾಡಿ ಹಾಕ್ತಾಯಿರ್ತೀಯ, ಯಾರೆಲ್ಲ ನಿನ್ಗೆ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಆದ್ರೂ ತುಂಬ ಜನ ನೋಡಿ ನನಗೆ ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದೀರ, ನಂದು ಒನ್ ಕೆ ಆಗಿದೆ, ತುಂಬಾ ಸಂತೋಷ ಆಗ್ತಾಯಿದೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದು, ನಂದು ಒನ್ ಕೆ ಆಗಿರೋದ್ರಿಂದ. ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಕೊಟ್ಟಿರೋದಕ್ಕೆ ಎಲ್ಲರಿಗೂ thanks ಹೇಳೋಕ್ಕೆ ಬಯಸ್ತೀನಿ. ತುಂಬ ಅಂದರೆ ತುಂಬಾ thanks ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿರ್ತೀರ ಅವ್ರಿಗೆಲ್ಲರಿಗೂ ತುಂಬ ಹೃದಯ thanks. ತುಂಬ ಅಂದರೆ ತುಂಬಾ thanks. Tailoring ಮಾಡ್ತೀನಿ, ಮತ್ತು ಯಾವ್ದು ಬೇಕು ಅಂದರೆ ಅದು ಹೇಳಿ ಕಾಮೆಂಟ್ ಮಾಡಿ, ಮಾಡ್ತೀನಿ, ವೀಡಿಯೋ ಹಾಕ್ತೀನಿ. ನಿನ್ನ ವೀಡಿಯೋ ಯಾರೆಲ್ಲ ನೋಡ್ತಾರೆ ಅಂತೆಲ್ಲನೂ ಕಾಮೆಂಟ್ ಮಾಡೋರು. ಯಾರು ನೋಡ್ತಾರೆ ಜಾಸ್ತಿ ಜನ, ಏನಕ್ಕೆ ಮಾಡ್ತೀಯಾ ಅಂತ. ವೀಡಿಯೋ ಮಾಡೋರಿಗೆ ಗೊತ್ತು ಅದು ಎಷ್ಟು ಕಷ್ಟ ಇದೆ ಅಂತ. ಎಷ್ಟೆಲ್ಲ ಕಷ್ಟಪಟ್ಟು ನಾವು ಒಂದು ವೀಡಿಯೋ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಕೆಲಸ ಇದೆ. ಅಷ್ಟು ಮಾಡಿದ್ರೂ ಯಾರೂ ನೋಡಿಲ್ಲ ಅಂದರೆ ನಮಗೆ ತುಂಬ ಕಷ್ಟ ಆಗುತ್ತಲ್ವ. ಅದಕ್ಕೋಸ್ಕರ ಯಾರಾದರೂ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು. ಹೇಳೋರ ಮುಂದೆ ಎಲ್ಲ ನಾವು ಸ್ವಲ್ಪ ಪರವಾಗಿಲ್ಲ, ಇವರು ಯೂಟ್ಯೂಬ್ ಮಾಡಿದ್ರು ಅನಿಸ್ಬೇಕು, ಆ ಥರ ಆಗಬೇಕು. ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇಷ್ಟು ದಿವಸ ಸಪೋರ್ಟ್ ಮಾಡಿರೋರಿಗೆಲ್ಲ thanks. ಇನ್ನು ಮುಂದೆನೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓದೋಕ್ಕೆ ಬರೆಯ ಬರೆಯೋಕ್ಕೆ ಬರಲ್ಲ ನಿಮಗೆ ಯೂಟ್ಯೂಬ್ ಬೇಕಾ ಅಂತೆಲ್ಲ ಅಂದಿದ್ದಾರೆ. ಆದ್ರೂ ನಾವು ಯೂಟ್ಯೂಬ್ ಮಾಡಿ ಇವಾಗ ಸಕ್ಸಸ್ ಆಗ್ತಾಯಿದ್ದೀವಿ ಅನ್ನೋದು ಅವ್ರಿಗೆ ಎಲ್ಲ ಹೊಟ್ಟೆ ಉರಿ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ. ನಮ್ಮ.